ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಹುಟ್ಟಿದ ದಿನಾಂಕದ ಪ್ರಕಾರ ನಿಮ್ಮ ಲಕ್ಕಿ ಕಲರ್ ಇದು. ಸಂಖ್ಯೆ 1 ರಿಂದ ಸಂಖ್ಯೆ 9 ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ಯಾವುವು ಎಂಬುದನ್ನು ನೋಡೋಣ. ಸಂಖ್ಯೆ 1. ಯಾವುದೇ ತಿಂಗಳ 1, 10, 19 ಮತ್ತು 28ನೇ ತಾರೀಖಿನಂದು ಜನಿಸಿದ ಜನರ ಸಂಖ್ಯೆ 1 ಆಗಿರುವುದು. ಸಂಖ್ಯೆ 1 ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ಗೋಲ್ಡನ್ ಮತ್ತು ಕೆಂಪು ಬಣ್ಣಗಳಾಗಿವೆ. ನೀವು ಇಲ್ಲಿ ಹೇಳಿರುವ ನಿಮ್ಮ ಅದೃಷ್ಟಶಾಲಿ ಬಣ್ಣಗಳ ಬಟ್ಟೆಯನ್ನು ಸಾಧ್ಯವಾದಷ್ಟು ಬಳಸುವ ಮೂಲಕ ನಿಮ್ಮ ಜೀವನವನ್ನು ಸುಖಮಯವಾಗಿರಿಸಿಕೊಳ್ಳಬಹುದು. ಸಂಖ್ಯೆ 2. ಸಂಖ್ಯೆ 2ನ್ನು ಹೊಂದಿರುವ ವ್ಯಕ್ತಿಯು ಶಾಂತ ಸ್ವಭಾವದವರಾಗಿರುತ್ತಾರೆ. ಯಾವುದೇ ತಿಂಗಳ 2, 11, 20 ಮತ್ತು 29ನೇ ತಾರೀಖಿನಂದು ಜನಿಸಿದವರ ಸಂಖ್ಯೆ 2. ಈ ಜನರ ಅದೃಷ್ಟದ ಬಣ್ಣಗಳು ಬಿಳಿ ಮತ್ತು ಗುಲಾಬಿ ಬಣ್ಣಗಳಾಗಿವೆ. ಹಾಗಾಗಿ ಈ ಸಂಖ್ಯೆಯ ಜನರು ಈ ಎರಡೂ ಬಣ್ಣಗಳ ಬಟ್ಟೆಯನ್ನು ಹೆಚ್ಚು ಧರಿಸುವುದರಿಂದ ತಮ್ಮ ಜೀವನದಲ್ಲಿ ಹೆಚ್ಚಿನ ಅದೃಷ್ಟವನ್ನು ಪಡೆಯಲಿದ್ದಾರೆ. ಸಂಖ್ಯೆ 3. ಯಾವುದೇ ತಿಂಗಳ 3, 12, 21 ಮತ್ತು 30ನೇ ದಿನಾಂಕಗಳಂದು ಜನಿಸಿದವರ ಸಂಖ್ಯೆ 3 ಆಗಿರುತ್ತದೆ. ಹಾಗಾಗಿ ಸಂಖ್ಯೆ 3ನ್ನು ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ಹಳದಿ, ಗೋಲ್ಡನ್, ನೇರಳೆ, ಕೇಸರಿ ಮತ್ತು ಮಣ್ಣಿನ ಬಣ್ಣಗಳಾಗಿವೆ. ಈ ಬಣ್ಣಗಳು ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲನ್ನು ತೆರೆಯುವುದು. ಸಂಖ್ಯೆ 4. ಯಾವುದೇ ತಿಂಗಳ 4, 13, 22 ಮತ್ತು 31ನೇ ತಾರೀಖಿನಂದು ಜನಿಸಿದ ಜನರ ಸಂಖ್ಯೆ 4 ಆಗಿರುವುದು. ಸಂಖ್ಯಾಶಾಸ್ತ್ರದ ಪ್ರಕಾರ ಗೋಲ್ಡನ್ ಮತ್ತು ನೇರಳೆ ಬಣ್ಣಗಳ ಬಟ್ಟೆಯನ್ನು ಬಳಸುವುದು ಅತ್ಯಂತ ಶುಭವಾಗಿರುತ್ತದೆ. ಏಕೆಂದರೆ ಈ ಬಣ್ಣಗಳು ನಿಮ್ಮ ಅದೃಷ್ಟದ ಬಣ್ಣಗಳಾಗಿವೆ. ಇದರಿಂದ ನೀವು ಆರ್ಥಿಕ ಲಾಭವನ್ನು ಪಡೆಯುವ ಯೋಗವಿದೆ. ಸಂಖ್ಯೆ 5. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 5, 14 ಅಥವಾ 23ನೇ ದಿನಾಂಕಗಳಂದು ಜನಿಸಿದ ಜನರ ಸಂಖ್ಯೆ 5 ಆಗಿರುವುದು. ಹಾಗಾಗಿ ಸಂಖ್ಯೆ 5ನ್ನು ಹೊಂದಿರುವ ಜನರ ಅದೃಷ್ಟದ ಬಣ್ಣ ಹಸಿರು ಮತ್ತು ಯಾವುದೇ ಪ್ರಕಾಶಮಾನವಾದ ಬಣ್ಣ ಆಗಿರುತ್ತದೆ.
ಸಂಖ್ಯೆ 5 ಹೊಂದಿರುವ ಜನರು ತಮ್ಮ ಈ ಅದೃಷ್ಟಶಾಲಿ ಬಣ್ಣಗಳ ಬಟ್ಟೆಯನ್ನು ಧರಿಸುವುದರಿಂದ ಜೀವನದ ಪ್ರತಿ ಹೆಜ್ಜೆಯಲ್ಲಿಯೂ ಯಶಸ್ಸು ಗಳಿಸುವುದು ಖಂಡಿತ. ಸಂಖ್ಯೆ 6. ಯಾವುದೇ ತಿಂಗಳ 6, 15 ಮತ್ತು 24ರಂದು ಜನಿಸಿದ ಜನರ ಸಂಖ್ಯೆ 6 ಆಗಿರುವುದು. ಹಾಗಾಗಿ ಸಂಖ್ಯೆ 6 ಹೊಂದಿರುವ ಜನರು ಯಾವುದೇ ಹೊಳೆಯುವಂತಹ ಬಣ್ಣ ಅಥವಾ ಸಾವಯವ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ನಿಮ್ಮ ಅದೃಷ್ಟವು ಹೆಚ್ಚಾಗುವುದು. ಈ ಬಣ್ಣಗಳಿಂದ ನಿಮ್ಮ ಜೀವನದಲ್ಲಿ ಸೌಭಾಗ್ಯ, ಸಮೃದ್ಧಿ ವೃದ್ಧಿಯಾಗುವುದು. ಸಂಖ್ಯೆ 7. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 7, 16 ಮತ್ತು 25ನೇ ತಾರೀಕಿನಂದು ಜನಿಸಿದ ವ್ಯಕ್ತಿಗಳ ಸಂಖ್ಯೆ 7 ಆಗಿರುವುದು. ಸಂಖ್ಯೆ 7ನ್ನು ಹೊಂದಿರುವ ಜನರ ಅದೃಷ್ಟದ ಬಣ್ಣಗಳು ನೀಲಿ, ಹಸಿರು ಮತ್ತು ಮಣ್ಣಿನ ಬಣ್ಣ. ಸಂಖ್ಯೆ 8. ಯಾವುದೇ ತಿಂಗಳ 8, 17 ಅಥವಾ 26ನೇ ದಿನಾಂಕಗಳಂದು ಜನಿಸಿದ ಜನರು ಸಂಖ್ಯೆ 8ನ್ನು ಹೊಂದಿರುತ್ತಾರೆ. ಹಾಗಾಗಿ ಸಂಖ್ಯೆ 8 ಹೊಂದಿರುವ ಜನರು ಕಪ್ಪು ಮತ್ತು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ತುಂಬಿರುತ್ತದೆ. ಸಂಖ್ಯೆ 9. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ 9, 18 ಮತ್ತು 27ನೇ ತಾರೀಕಿನಂದು ಜನಿಸಿದ ಜನರ ಸಂಖ್ಯೆ 9 ಆಗಿರುತ್ತದೆ. ಹಾಗಾಗಿ ಸಂಖ್ಯೆ 9 ಹೊಂದಿರುವ ವ್ಯಕ್ತಿಗಳು ಕೆಂಪು, ಕೇಸರಿ ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸುವುದರಿಂದ ನಿಮ್ಮ ಅದೃಷ್ಟದಲ್ಲಿ ಅತ್ಯಂತ ಹೆಚ್ಚಿನ ವೃದ್ಧಿಯನ್ನು ಹೊಂದಬಹುದು. ಹಾಗೆ ಸುಖ ಸಮೃದ್ಧಿಯ ಜೀವನ ನಿಮ್ಮದಾಗುವುದು.